ಸೀರಿಯಲ್ ನಂಬರ್ ಆರು. ಹಾ, ಗೊತ್ತಾಯ್ತು.
ಈಗ ಹಂಗೆ ಹೆಂಗ್ ಸರ್?
ಸೆಕ್ರೆಟರಿ, ಪ್ರೆಸಿಡೆಂಟ್ ಯಾರು ಗೆದ್ದಿದ್ದಾರೆ? ಹಲೋ, ದಯವಿಟ್ಟು ಕೇಳಿಸ್ಕೊಳ್ಳಿ ಪ್ಲೀಸ್. ಹಲೋ, ದಯವಿಟ್ಟು ಕೇಳಿಸ್ಕೊಳ್ಳಿ. ಪ್ರೆಸಿಡೆಂಟು, ಸೆಕ್ರೆಟರಿ ಯಾರು ಗೆದ್ದಿದ್ದಾರೆ, ವೈಸ್ ಪ್ರೆಸಿಡೆಂಟು ಮೇಲೆ ಬಂದ್ರೆ ಆ ಎಲೆಕ್ಷನ್
ಒಂದು ಎರಡನೇ ಪ್ಲೇಸ್ ಅಲ್ಲಿದ್ದಾರೆ. ಆಮೇಲೆ vice president S J Nandihal S J ಅವರು ನೂರ ಎಂಬತ್ನಾಲ್ಕು ಓಟ್ ತಗೊಂಡು ಫಸ್ಟ್ ಇದ್ದಾರೆ. ಕೃಷ್ಣ ಜಿ ಜೆ ಜಿ ನೂರ ಎಪ್ಪತ್ತು ಓಟ್ ತಗೊಂಡು ಎರಡನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಎಕ್ಸಿಕ್ಯೂಟಿವ್ ಕಮಿಟಿಲಿ ಯಾರ್ಯಾರು ಆ, ಗೆದ್ದಿದಾರೋ ಅವರು ಎಷ್ಟು ಓಟ್ ಇದೆ ಅಂತ ಹೇಳ್ತೀನಿ. ಬೇರೆಲ್ಲ ಲಿಸ್ಟ್ ಹಾಕ್ತೀವಿ. ರಾಜೇಶ್ ಬ್ರಹ್ಮಾವರ್ ಇನ್ನೂರ ಮೂರು ಓಟ್ ತಗೊಂಡು ಫಸ್ಟ್ ಸ್ಥಾನದಲ್ಲಿದ್ದಾರೆ. ಶ್ರೀನಿವಾಸ್ ಹೆಚ್ ಸಿ ಶಿಲ್ಪಾ ನೂರ ತೊಂಬತ್ಮೂರು ಓಟು, ಪ್ರಿಯಾ ಹಾಸನ್ ನೂರ ಎಂಬತ್ತು ಓಟು, ಅಂಚೆಹಳ್ಳಿ ಶಿವಕುಮಾರ್ ನೂರ ಅರವತ್ಮೂರು ಓಟು, ಲವಾ ವಿ ನೂರ ಅರವತ್ತೆರಡು ಓಟು, ಗುರುಪ್ರಸಾದ್ ಪಿ ವಿ ಎಸ್ ನೂರ ಅರವತ್ತೊಂದು, ಗಣೇಶ್ ರಾವ್ ಕೇಸರ್ಕರ್ ನೂರ ಅರವತ್ತು, ಕೇಶವ ಎ ನೂರ ನಲವತ್ತೊಂಬತ್ತು, ಮೋಹನ್ ಕುಮಾರ್ ನೂರ ನಲವತ್ತೆಂಟು, ಅವಿನಾಶ್ you Shetty ನೂರ ನಲವತ್ತೇಳು, ಸುಂದರ್ ರಾಜನ್ ಎಂ ಕೆ ನೂರ ನಲವತ್ತೊಂದು, ಟೇಶಿ ವೆಂಕಟೇಶ್ ನೂರ ಮೂವತ್ತಾರು. ಈ ಹನ್ನೆರಡು ಜನ ಚುನಾಯಿತರಾಗಿದ್ದಾರೆ. ಬೇರೆಯವ್ರದ್ದು ಎಲ್ಲ ಹೇಳ್ತೀನಿ ನೋಡಿ. ಅದನ್ನ ಪೂರ್ತಿ ನಾವು ಅಲ್ಲಿ ಡಿಸ್ಪ್ಲೇ ಹಾಕ್ತೀವಿ. ಈ ಹನ್ನೆರಡು ಜನ ಗೆದ್ದಿರೋದನ್ನ ಅನೌನ್ಸ್ ಮಾಡಿದೀವಿ.
ಈಗ ಗೆದ್ದಿರುವ ಅಭ್ಯರ್ಥಿಗಳೆಲ್ಲ ಇಲ್ಲಿ ಡಯಾಸ್ ಮೇಲಿದ್ದಾರೆ. ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, treasurer, vice president, secretary, joint secretary ಐದು ಜನ ಇದ್ದಾರೆ. ಐದು ಜನಕ್ಕೆ ನಾವು ಇಲ್ಲಿವರೆಗೂ ಏನು ಮಾಡಿದೀವಲ್ಲ ಈ ಎಲೆಕ್ಷನ್ ಇದನ್ನ ಪೂರ್ತಿ ಅವ್ರ ಕೈಲಿ ಒಪ್ಪಿಸ್ತಾ ಇದ್ದೀವಿ. ಎಲ್ಲರಿಗೂ ತುಂಬಾ thanks, ತುಂಬಾ ಕೋಆಪರೇಟ್ ಮಾಡಿದ್ರಿ ಎಲ್ಲರೂ. ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು. Thank you very much.
ನಿಮ್ಗೂ ನಿಮ್ಗೂ thank you.
ಇರಿ ಒಂದು ನಿಮಿಷ. ರಾಮಮೂರ್ತಿ ಅಣ್ಣಂಗೆ, ರಾಮಮೂರ್ತಿ ಅಣ್ಣಂಗೆ, ರಾಮಮೂರ್ತಿ ಅಣ್ಣಂಗೆ ಜೈ ಜೈ ಜೈ, ಕಾರ್ಯದರ್ಶಿಗೆ ಜೈ.
ಅವ್ರ ಮೇಲೆ ಆಸೆ ಇದೆ. ನಾವು ಗೆದ್ದಿದ್ದೀವಿ. ನಾವು ಏನು ಮುಂದೆ ನಮ್ಮ ಇಂಡಸ್ಟ್ರಿಗೆ ಏನು ಕೆಲಸ ಮಾಡಬೇಕು, ಆ ಕೆಲಸನ ನಾವು ಮಾಡೇ ಮಾಡ್ತೀವಿ. ಯಾವುದು ಏನು ಬೇಕು ಅನ್ನೋದು, ನಿರ್ಮಾಪಕರಿಗೆ ಏನು ತೊಂದರೆ ಇದೆ ಅನ್ನೋದು, ನಾವು ಅವ್ರ ನಿರ್ಮಾಪಕರು ಏನು ಹೇಳ್ತಾರೆ ಅದನ್ನ ನಾವು.
ಅಕ್ರಮ, ಅನಾಚಾರ ಮತ್ತೊಂದು ಭ್ರಷ್ಟಾಚಾರ ಇದೆಯೋ ಅದನ್ನ ಇನ್ನು ಮುಂದೆ ಇದು ದೊಡ್ಡ ಮಟ್ಟದಲ್ಲಿ ಸ್ಪಷ್ಟವಾಗಿ ಸ್ವಚ್ಛ ಚುನಾವಣೆ ನಡೆಯೋ ರೀತಿಯಲ್ಲಿ ಮುಂದಿನ ಚುನಾವಣೆಗಳನ್ನ ನಡೆಸೋದಕ್ಕೆ ನಾವೆಲ್ಲರೂ ಕಟಿಬದ್ಧ ಆಗಿ ಆಗಿದ್ದೀವಿ, ಆಗ್ತೀವಿ. ಪ್ರಾಮಾಣಿಕವಾಗಿ ಚಿತ್ರರಂಗಕ್ಕೆ ದುಡಿಯೋದಕ್ಕೆ ಸಿದ್ಧವಾಗಿದ್ದೀವಿ. ಮೊದಲ ಬಾರಿಗೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಹಲವಾರು ಬಾರಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಇದ್ರೂ ಕೂಡ ಅವಾಗ ಅವಕಾಶ ಅವಕಾಶ ಕೊಟ್ಟಿರ್ಲಿಲ್ಲ. ಆದ್ರೂ ಕೂಡ ಅವರ ವಿರುದ್ಧ ನಿಂತು ಎಚ್ ಜೆ ನಂದಿಹಳ್ಳಿ ಅವರು ಇವತ್ತು ಗೆದ್ದಿದ್ದಾರೆ. ಅವರು ನಮಗೆ ದೊಡ್ಡ ಶಕ್ತಿಯಾಗಿದ್ದಾರೆ ಸಮಿತಿನಲ್ಲಿ. ಅದ್ರ ಜೊತೆಯಲ್ಲಿ ಅವಿನಾಶ್, ರಾಜೇಶ್ ಬ್ರಹ್ಮ ಅವರು, ಹಲವಾರು ಸ್ನೇಹಿತರುಗಳು ಇವತ್ತು ಪ್ರಾಮಾಣಿಕವಾಗಿ ಚಿತ್ರರಂಗದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಮಾಡ್ತಾರೆ ಅಂತಕ್ಕಂಥ ನಂಬಿಕೆಯಿಂದ ಮತದಾರರು ಗೆಲ್ಲಿಸಿದ್ದಾರೆ. ಆದ್ರೆ ಯಾವುದೇ ಒಂದು ಭ್ರಷ್ಟ ರಾಜಕೀಯ ಚುನಾವಣೆ ವ್ಯವಸ್ಥೆ ಇವತ್ತು ನಾವು ಮೆಟ್ಟಿ ನಿಂತಿದ್ದೀವಿ. ಚಿತ್ರರಂಗಕ್ಕೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳನ್ನ ಕಾಣ್ಬೋದು, ನಿರ್ಮಾಪಕರ ಸಂಘಕ್ಕೆ ಒಳ್ಳೆಯ ಕೆಲಸಗಳನ್ನ ಬಯಸ್ಬೋದು ಸದಸ್ಯರು ಅಂತ ಹೇಳ್ತಾ ಇದ್ದೀನಿ. Thank you sir. ಎಲ್ಲ ಮತದಾರರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. Thank you.